ಆಹಾ, ಪಕೋಡ ಎಷ್ಟು ಗಮ್ಮಂತೈತೆ, ತಿನ್ಬೇಕು ಅನ್ನಿಸ್ತದಲ್ಲಪ್ಪ. ನಮ್ಮ ಕಡೆಯವ್ರು ಯಾರು ಇಲ್ಲ ತಾನೇ, ತಿನ್ಕೊಬಿಡೋಣ ಇರು. ಅಣ್ಣ, 50 ಗ್ರಾಮ್ ಪಕೋಡ ಕೊಡಿ.
ಹಾಂ ಮೇಡಮ್, ಕೊಡಿ.
ಯಾಕಣೆ? Okay okay, coming coming.
ಅಣ್ಣ, ಅಕ್ಕ ಏನಣ್ಣ ಓದಿರೋದು?
ಏ, ಅವಳು ತುಂಬಾ ಓದಿದಾಳ್ ಕಣ.
ಯಾವಾಗ ಕೇಳಿದ್ರೆ ಹಿಂಗೆ ಹೇಳ್ತೀಯ ಅಣ್ಣ. ಓದಿದ್ರೆ ಓದಿ, ಏನು ಓದಿದ್ರೆ ಹೇಳೋದೇ ಅಲ್ವಲ್ಲ ಅಣ್ಣ ನೀನು.
ಇರೋ, ಅವಳನ್ನೇ ಕೇಳ್ತೀನಿ. ಇವಳೆ, ನೀನೇನೇ ಓದಿರೋದು?
ನಾನಾ ಅಗಸ, ಈಶಾ, ಇಲಿ, ABCD ಎಲ್ಲ ಓದಿದ್ದೀನಿ.
ಪಕೋಡ ಎಷ್ಟು ಗಮ್ಮಂತೈತೆ, ಚೆನ್ನಾಗೈತೆ. ಅಪ್ಪ, ನಮ್ಮ ಕಡೆಯವ್ರು ಯಾರು ಬರ್ಲಿಲ್ಲ ಅಂದ್ರು ಸಾಕು, ಬಂದ್ರೆ ಅವ್ರಿಗೂ ಕೊಡ್ಬೇಕಾಯ್ತದೆ, ನಾನು ಒಬ್ಳೆ ತಿನ್ಬೇಕು.
ಹಾ, ಸರಿ ಆಯ್ತು.
ಅಯ್ಯಪ್ಪ, ಹೋದ್ನಾ? ಯಾವಾಗ್ಲೂ ಅನ್ಕೊಂಡೇ ಇರ್ತಾನೆ, ಏನಾದ್ರು ತಿನ್ನೋಣ ಅಂದ್ರೆ ಆಗೋದೇ ಇಲ್ಲ. ಬನ್ನಿ, ಬೇಕ್ರಿಲಿ ಏನಾದ್ರು ತಿನ್ನೋಣ.
ಏನೇ ತಿಂತೀಯಾ?
ಪಕೋಡ.
ಸರ್, ಒಂದು 100 ಗ್ರಾಮ್ ಪಕೋಡ ಕೊಡಿ. ಸರ್, ಎಷ್ಟಾಯ್ತು?
ಹಾಂ ಸರ್, 50 ರೂಪಾಯಿ ಆಯಿತು.
ಹಾಂ ಸರ್, ಆಗಿದೆ.
ಹಾಂ, ಓಕೆ ಸರ್.
ಅಣ್ಣ, ನಂದು ಎಷ್ಟಾಯ್ತಣ್ಣ?
ಹಾಂ ಮೇಡಮ್, ನಿಮ್ಮದು 30 ರೂಪಾಯಿ ಆಯಿತು.
ಹೌದಾ? ಆಯ್ತಣ್ಣ.
ಏನ್ರಿ ಇದು?
ಸ್ಟಾರ್ಟ್. ಕ್ಯಾಮ್ರಾ ನೋಡ್ಕೊಂಡು ಸ್ಟಾರ್ಟ್.
ಅಣ್ಣ, 50 ಗ್ರಾಮ್
ಸ್ಟಾರ್ಟ್.
ಅಣ್ಣ, 50 ಗ್ರಾಮ್ ಇದ್ಯಾಗ ಪ್ರಕೋಡ ಪಕೋಡ ಪ್ರಕಡ.
ಪಕೋಡ ಪಕೋಡ. ಸ್ಟಾರ್ಟ್.
ಅಣ್ಣ, 50 ಗ್ರಾಮ್ ಅಯ್ಯೋ, ಅದ್ಯಾಕೋ ಅಲ್ಲೇ ಥೂ, ಅದೇ ಬರ್ತದೆ, ಅಲ್ಲೇ ಅದೇ.
ಕಬಾಬು ಕಬಾಬ್. ಸ್ಟಾರ್ಟ್.
ಅಣ್ಣ, 50 ಗ್ರಾಮ್ ಪಕೋಡ ಕೊಡಿ. ಬತ್ತಾ ಬರ್ಲಿಲ್ವ? ಈಗ ಬರ್ಲಿ ತಡ್ಲ ಹುಸಿ, ಇದು ಯಾಕೆ ನಿಗ ಬರ್ತದ?
ಸ್ಟಾರ್ಟ್.
ಹಾಂ, ಬರವ ತಕೋದೇನು. ಅವ್ರ ಸೈಡಲ್ಲಿ ಅವ್ರಲ್ವಾ? ಹ್ಞೂ.
ಸ್ಟಾರ್ಟ್.
ಅಣ್ಣ, 50 ಗ್ರಾಮ್ ಇದ್ಯಾಕೆ ಅಲ್ಲಿಗೆ ಕಟ್ಟಾಯ್ತದಲ್ಲ ಪಕೋಡನ?
ಪಕೋಡ. ಸ್ಟಾರ್ಟ್.
ಅಣ್ಣ, 50 ಗ್ರಾಮ್ ಪ್ರಕೋಡ ಯಾಕೆ ಪ್ರಕೋಡ? ಏ, ಅಲ್ಲೇ ಕಟ್ಟೈತದ, ನಾನೇನು
ಸ್ಟಾರ್ಟ್.
ಈಗ ಹೇಳ್ತೀನಿ.
ಹೇಳೋ ನೀನು.
ಇದು.
ಏನೋ ಓದಿದ ಅಂತ ಕೇಳ್ದ.
ಸ್ಟಾರ್ಟ್.
ಅಣ್ಣ, 50 ಗ್ರಾಮ್ ಪ್ರಕೋಡ ಯಾಕೆ ಪ್ರಕೋಡ? ಏ, ಅಲ್ಲೇ ಕಟ್ಟೈತದ, ನಾನೇನು ಮಾಡ.